Shivamogga ಜಿಲ್ಲೆಯ ಸಾಗರದಲ್ಲಿನ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ಫೆಬ್ರವರಿ 3ರಂದು ಸಂಜೆ 5:30ಕ್ಕೆ ಕೆಆರ್ ನಗರದ ಶ್ರೀ ಯೋಗಾನಂದೇಶ್ವರ ಸರಸ್ವತಿ ಮಠದ ಯತಿ ಶ್ರೇಷ್ಠರಾದ ಶ್ರೀ ಶಂಕರ ಭಾರತಿ ಮಹಾಸ್ವಾಮಿಗಳು ಆಗಮಿಸಲಿದ್ದು, ಗುರುವಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಮಠದ ಧರ್ಮಾಧಿಕಾರಿ ಅಶ್ವಿನಿ ಕುಮಾರ್ ತಿಳಿಸಿದರು. ಗುರುವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಶಂಕರ ತತ್ವವನ್ನು ಪ್ರಸಾರ ಮಾಡುವ ಹಿನ್ನೆಲೆಯಲ್ಲಿ ಮಠಕ್ಕೆ ಆಗಮಿಸಿ ಭಕ್ತರನ್ನುದ್ದೇಶಿಸಿ ಆಶೀರ್ವಚನ ನೀಡುವರು. ಧರ್ಮ ಪ್ರಚಾರ, ಆಧ್ಯಾತ್ಮ ಪ್ರಚಾರ ಅವರ ಆಗಮನದ ಉದ್ದೇಶವಾಗಿದೆ ಎಂದರು. ಶ್ರೀಗಳು ಅಂದು 3:30ಕ್ಕೆ ಇಲ್ಲಿನ ಶ್ರೀಧರ ಸಂಸ್ಕೃತಿ ಕೇಂದ್ರಕ್ಕೆ ಆಗಮಿಸಿ 5:30ಕ್ಕೆ ಇಲ್ಲಿಗೆ ಗುರುವಂದನಾ ಸಮಾರಂಭಕ್ಕೆ ಮಠಕ್ಕೆ ಆಗಮಿಸುವರು. ಸದ್ಭಕ್ತರು ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ಅವರು ಕೋರಿದರು.
ಬರ್ತಾರೆ. ಶ್ರೀಧರ ಸಂಸ್ಕೃತಿ ಕೇಂದ್ರದಲ್ಲಿ ಅವರ ವಾಸ್ತವ್ಯ ಇರ್ತದೆ. 5:30ಕ್ಕೆ ಶಂಕರ ಮಠದಲ್ಲಿ ಗುರುವಂದನಾ ಕಾರ್ಯಕ್ರಮ. ತದನಂತರ ಅವರು ಮತ್ತೆ ಪುನಃ ವಾಸ್ತವ್ಯಕ್ಕೆ ಹೋಗ್ತಾರೆ. ಬೆಳಗ್ಗೆ ಅಲ್ಲೇ ಶ್ರೀಧರ ಸಂಸ್ಕೃತಿ ಕೇಂದ್ರದಲ್ಲಿ ಪಟ್ಟಾಭಿರಾಮ ರಾಮನ ಪೂಜಾ ಕೈಂಕರ್ಯವನ್ನು ಅವರು ಕೈಗೊಳ್ತಾರೆ. ಇಲ್ಲಿಂದ ಅವರು ನೇರವಾಗಿ ಕೆಆರ್ ನಗರಕ್ಕೆ ತಮ್ಮ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಮ.ಸ. ನಂಜುಂಡಸ್ವಾಮಿ, ನಟರಾಜ್, ಸವಿತಾ ಶ್ರೀಕಾಂತ್, ಪ್ರಭಾ ವೆಂಕಟೇಶ್, ಕೆಜಿ ಸುರೇಶ್, ಸರೋಜಮ್ಮ ಸೇರಿದಂತೆ ಇನ್ನಿತರರು ಹಾಜರಿದ್ದರು. 9 Live News Sagar.